ಮಾತುಗಳನ್ನು ನುಡಿಗಳನ್ನು ಆಡಲಿಕ್ಕಿದ್ದಾರೆ. ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಶಾಸಕ ಮಾಜಿ ಶಾಸಕರಾದಂತಹ ಎಚ್ ಎಂ ವಿಶ್ವನಾಥ್ ರವರನ್ನು ಪೋಡಿಯಂಗೆ ಆಹ್ವಾನಿಸ್ತಾ ಇದ್ದೇವೆ.
ಬಾಳುಪೇಟೆ ಜುಮಾ ಮಸೀದಿ ಅಧ್ಯಕ್ಷರಾದಂತಹ ಆಸಿಫ್ ಬಾಳುಪೇಟೆ ಇವರನ್ನು ವೇದಿಕೆಗೆ ಆಹ್ವಾನಿಸುವುದರೊಂದಿಗೆ ಅವರಿಗೆ ನಾನು ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಅಮೀರ್ ಬೇಗ್, ಸುನ್ನಿ ವೆಲ್ಫೇರ್ ಟ್ರಸ್ಟ್ ನ ಹಿರಿಯ ಮುಖಂಡರಾದಂತಹ ಅಮೀರ್ ಬೇಗ್ ಅವರನ್ನು ಸಹ ಸ್ವಾಗತಿಸ್ತಾ ಇದ್ದೇನೆ.
ಆತ್ಮೀಯ ಮಿತ್ರರೇ, ನಿಮಗೆಲ್ಲರಿಗೂ ಪವಿತ್ರವಾದ ಈದ್ ಮಿಲಾದ್ ಸಂದರ್ಭದೊಳಗಡೆ ಶುಭಾಶಯನ ಕೋರ್ತೇನೆ. ಒಬ್ಬ ಮಹಾಪುರುಷ ಹುಟ್ಟತಾನೆ, ಸಾಯಲ್ಲ. ಈ ಜಗತ್ತಿನಲ್ಲಿ ಮಹಾಪುರುಷರು ಹುಟ್ಟಿದ್ದು ಮಾತ್ರ ಇದೆ, ಸತ್ತಿದ್ದು ಕೇವಲ ದೇಹ ರೂಪದಲ್ಲಿ ನಮ್ಮ ಮುಂದೆ ಇರಲ್ಲ ಬಿಟ್ರೆ ಅವರ ವಿಚಾರಗಳು ಸಿದ್ಧಾಂತಗಳು ಜೀವಂತವಾಗಿರುತ್ತೆ. ಅದಕ್ಕೆ ಅವರಿಗೆ ಎಂದೂ ಸಾವಿಲ್ಲ. ಸಾವಿರದ ನಾನೂರ ತೊಂಬತ್ತೊಂಬತ್ತು ವರ್ಷದ ಹಿಂದೆ ಒಬ್ಬ ಬಾಲಕ ತಾಯಿಯ ಗರ್ಭದೊಳಗಿದ್ದಾಗಲೇ ಒಂದು ಸುಗಂಧನ ಸುಗಂಧವನ್ನ ಆ ಮನೆಯಲ್ಲಿ ಸೂಸುವ ಮುಖಾಂತರ, ಪರಿಸರಿಸುವ ಮುಖಾಂತರ ಜಗತ್ತಿಗೆ ಒಂದು ಸಂದೇಶ ಕೊಡ್ತಾರೆ. ನಾನು ಮುಂದೆ ಈ ಜಗತ್ತನ್ನ, ಜೀವರಾಶಿಗಳನ್ನ ಒಂದು ಮಾಡುವ ಮತ್ತು ಜೀವರಾಶಿಗಳಿಗೆ ಒಂದು ಚೌಕಟ್ಟನ್ನ ನಿರ್ಮಾಣ ಮಾಡುವಂತ ಕೆಲಸನ ಮಾಡಬಹುದು ಅನ್ನೋದನ್ನ ತಾಯಿಯ ಗರ್ಭದೊಳಗಿದ್ದಾಗ್ಲೇನೆ ಹೊರ ಜಗತ್ತಿಗೆ ತೋರಿಸ್ಕೊಡ್ತಾರೆ. ಪೈಗಂಬರವರು ಮಹಮ್ಮದ್ ಆಗಿದ್ದಾಗ ಬಾಲ್ಯದಲ್ಲಿ ತಂದೆ ತಾಯಿಗಳನ್ನ ಕಳ್ಕೊಂಡ ನಂತರ ಸಾಮಾನ್ಯವಾಗಿ ತಬ್ಬಲಿ ಮಕ್ಕಳಾಗ್ತವೆ. ತಬ್ಬಲಿ ಮಕ್ಕಳಿಗೆ ನಾವು ನೀವು ಮಾತಾಡ್ತೀವಿ, ದೇವರು ಆಶ್ರಯ ಕೊಡ್ತಾನೆ ಅಂತ. ಯಾರು ಅನಾಥರಿರ್ತಾರೆ, ಯಾರು ರೋಗಿಗಳಾಗಿರ್ತಾರೆ, ಯಾರಿಗೆ ಸಲಹುವವರು ನೋಡುವವರು ಇಲ್ಲ, ಅವನಿಗೆ ಭಗವಂತ ಆಶ್ರಯ ನೀಡ್ತಾನೆ. ಮಹಮ್ಮದ್ ಅವರಿಗೆ ಭಗವಂತ ಆಶ್ರಯ ನೀಡಿ ಅವರ ಸಣ್ಣ ವಯಸ್ಸಿನಲ್ಲಿ ಅವರು ಗುಹೆಯ ಒಳಗೆ ಹೋಗಿಬಿಡ್ತಾರೆ. ನನಗೀಗ ಮಾತಾಡ್ತಾ ವ್ಯವಸ್ಥಾಪಕರು ಹೇಳಿದ್ರು, ಕರ್ನಾಟಕ ರಾಜ್ಯದಲ್ಲಿ ಮಾದರಿಯಾದಂತ ಒಂದು ಮೆರವಣಿಗೆ ಇವತ್ತು ಪ್ರವಾದಿಗಳನ್ನ ಹುಟ್ಟಿನ ದಿನವನ್ನ ಆಚರಣೆ ಮಾಡ್ತಾ ಮೌನವಾದ ಮೆರವಣಿಗೆ ಒಂದೂವರೆ ಗಂಟೆ ಸಾಕ್ತು. ಅದು ಮೌನವಾಗಿ ಹುಟ್ಟುಹಬ್ಬವನ್ನ ಆಚರಿಸ್ತು ಅಂತ ಹೇಳಿದ್ರು. ನಿಮ್ಗೆ ಗೊತ್ತಿದೆ, ಮೌನದಲ್ಲಿ ಅದ್ಭುತವಾದ ಶಕ್ತಿ ಇದೆ. ಬಾಯಿ ಬಿಟ್ರೆ ಮಾತ್ರ ಸಮಸ್ಯೆಗಳು ಸೃಷ್ಟಿಯಾಗೋದು, ಆದರೆ ಮೌನ ಹೆಚ್ಚು ಶಕ್ತಿಯನ್ನು ಕೊಡುತ್ತೆ. ಮಹಮ್ಮದ್ ಒಬ್ಬ ಬಾಲಕ ಗುಹೆಯೊಳಗೆ ಹೋದಾಗ ಅಲ್ಲಿ ಮೌನ, ಮೌನದಲ್ಲಿ ಭಗವಂತನ ಭಗವಂತನ ದರ್ಶನವನ್ನ ಪಡೆದಿದ್ದೆಲ್ಲಿ ಅಂದ್ರೆ ಮೌನದಲ್ಲಿ. ಶಕ್ತಿಯನ್ನು ಪಡೆದದ್ದೆಲ್ಲಿ ಅಂದ್ರೆ ಮೌನದಲ್ಲಿ. ಬುದ್ಧ ಕಾಡಿನಲ್ಲಿ ಮೌನವಾಗಿ ಇದ್ಕೊಂಡು ದೇಹವನ್ನ ಕ್ಷೀಣಿಸಿ ಆಹಾರ ನೀರನ್ನ ತಗೊಂಡಲೇ ಜ್ಞಾನ ಸಂಪಾದನೆ ಮಾಡ್ತಾರೆ, ಬುದ್ಧನಾಗ್ತಾನೆ. ಸಿದ್ಧಾರ್ಥ ಬುದ್ಧ ಆಗ್ತಾನೆ. ಮಹಮ್ಮದ್ರವರು ತಮ್ಮ ನಲವತ್ತು ವರ್ಷದವರೆಗೂ ಕೂಡ ಸಮಾಜ ಸೇವೆ ಮತ್ತು ಸಮಾಜದ ಅಂಕುಡೊಂಕುಗಳನ್ನ ಮತ್ತು ಸಮಾಜದಲ್ಲಾಗ್ತಕ್ಕಂಥ ಈ ಅನ್ಯಾಯ, ಅಧರ್ಮ, ಅನೀತಿಗಳನ್ನ ಅಭ್ಯಾಸ ಮಾಡಿ ನಲವತ್ತನೇ ವಯಸ್ಸಿನಲ್ಲಿ ಅವರು ಪ್ರವಾದಿ ಸ್ಥಾನಕ್ಕೆ ಹೋಗ್ತಾರೆ, ಪೈಗಂಬರಾಗ್ತಾರೆ. ಮೌನದಲ್ಲಿ ಕಲಿತ ವಿದ್ಯೆ ಮತ್ತು ತಿಳ್ಕೊಂಡಂತ ಜ್ಞಾನ ಅವರನ್ನ ಪ್ರವಾದಿ ಮಟ್ಟಕ್ಕೆ ತಗೊಂಡು ಹೋಗುತ್ತೆ. ಇವತ್ತು ಸಕಲೇಶ್ಪುರದ ನಮ್ಮ ಸಮಾಜ ಬಂಧುಗಳು ಮೌನವಾಗಿ ಪ್ರವಾದಿಯವರಿಗೆ ಗೌರವ ಸಲ್ಲಿಸಿದಿರಿ. ಕಾರಣ, ನೀವು ಮೌನವಾಗಿ ಭಗವಂತನನ್ನ ನೀವು ಸ್ಮರಣೆ ಮಾಡಿ ಭಗವಂತನ ಆಶೀರ್ವಾದ ಪಡೆದು ಅವನ ಮುಖಾಂತರ ಸಮಾಜಕ್ಕೊಂದು ಧರ್ಮವನ್ನು ಕೊಟ್ರಿ. ನಾವು ಮೌನವಾಗಿ ನಿನ್ನನ್ನು ಸ್ಮರಿಸ್ತೀವಿ ಮತ್ತು ನಿನ್ನನ್ನು ಪ್ರೀತಿಸ್ತೀವಿ ಅನ್ನೋ ಮುಖಾಂತರ ಒಂದು ಅತ್ಯುತ್ತಮವಾದಂತ ಒಂದು ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡಿವಿ ಅಂತ ಹೇಳ್ತಿದ್ರು. ಅದಕ್ಕೆ ವ್ಯವಸ್ಥಾಪಕರು ಮತ್ತು ಹಿರಿಯರು ದೂರದೃಷ್ಟಿ ಇರ್ತಕ್ಕಂಥವ್ರು ಕೊಟ್ಟಂತ ಮಾರ್ಗದರ್ಶನವನ್ನ ನಮ್ಮ ಜೊತೆ ಇರ್ತಕ್ಕಂಥ ಹಿಂಬಾಲಕರು ಪಾಲಿಸ್ತಾರೆ. ಅದಕ್ಕೆ ಹೇಳ್ತಾರೆ, ನೂಲಿನಂತೆ ಸೀರೆ, ತಾಯಿಯಂತೆ ಮಗಳು ಅಂತಾರೆ. ಅಂದ್ರೆ ಯಾರು ಹಿರಿಯರು ಸರಿ ಇರ್ತಾರೆ ಎಲ್ಲವೂ ಸರಿಯಾಗತ್ತೆ. ಹೇಮಾವತಿ ನದಿ ಹುಟ್ಟೋದು ಬಾಳೂರಿನಲ್ಲಿ. ಬಾಳೂರಿನಲ್ಲಿ ಹುಟ್ಟುವ ನದಿ ಶುದ್ಧವಾಗಿ ಕಲ್ಮಶ ಇಲ್ದಲೆ ಹರಿತಾ ಬಂದ್ರೆ ಸಕಲೇಶ್ಪುರದಲ್ಲಿ ಅದು ಕೂಡ ಶುದ್ಧವಾಗೇ ಇರ್ತದೆ. ಹುಟ್ಟುವ ಜಾಗ ಕಲ್ಮಶ ಇದ್ರೆ ಮುಂದೆ ಅದು ಎಲ್ಲವೂ ಕೂಡ ಇನ್ನೂ ಕಲ್ಮಶ ಆಗ್ತದೆ. ಆ ಕಾರಣಕ್ಕೆ ಪ್ರವಾದಿಗಳ ಹುಟ್ಟು ಮತ್ತು ಅವರ ಭವಿಷ್ಯವಾಣಿ ಇವತ್ತು ನಮ್ಮ ಹುಡುಗರನ್ನ ಮೌನದಿಂದ ಈ ಆಚರಣೆ ಮಾಡುವಂತ ವ್ಯವಸ್ಥೆಗೆ ಮಾಡಿಬಿಟ್ರು.
ನಾವೆಲ್ಲರೂ ಮೊದಲು ಮನುಷ್ಯರು, ನಾವೆಲ್ಲ ಮನುಷ್ಯರು. ನನ್ನ ಹತ್ರ ಇರ್ತಕ್ಕಂಥ ಎಲ್ಲ ಪಂಚೇಂದ್ರಿಯಗಳು ನಿಮ್ಮ ಹತ್ರ ಇದೆ. ಪ್ರತಿಯೊಬ್ಬ ಮಾನವ ಅನ್ನೋನ್ ಜೊತೆ ಇವೆಲ್ಲವೂ ಇದೆ. ಆದ್ರೆ ಮಾನವ ಹಾಗೆ ಬಿಟ್ಬಿಟ್ರೆ ಚಲ್ಲಾಪಿಲ್ಲಿಯಾಗಿ ಹೊರಟೋಗ್ತಾರೆ, ಆ ಬದುಕಿಗೊಂದು ಅರ್ಥ ಇರಲ್ಲ ಅಂತ ಹೇಳಿ ಒಂದು ಚೌಕಟ್ಟನ್ನ ನಿರ್ಮಾಣ ಮಾಡಿದ್ದಾರೆ. ಒಂದು ಚೌಕಟ್ಟನ್ನ ನಿರ್ಮಾಣ ಮಾಡಿದ್ದಾರೆ. ಈ ಚೌಕಟ್ಟೊಳಗೆ ನೀನು ಬದುಕು, ಹುಟ್ಟು ಮತ್ತು ಸಾವಿನ ಮಧ್ಯೆ ನೀನು ಹೇಗೆ ಬೆಳಿಬೇಕು, ಹೇಗೆ ಸಮಾಜ ಜೊತೆ ಇರಬೇಕು, ಹೇಗೆ ನಿನ್ನ ಯೌವನ ನಂತರ ವಯಸ್ಸು ಬಂದ ನಂತರ ಸಮಾಜಕ್ಕೆ ನೀನು ಕೊಡ್ತಕ್ಕಂಥ ಕೊಡುಗೆ ಏನು ಮತ್ತು ಸಮಾಜದಿಂದ ಪಡೆಯುವಂಥದ್ದು ಏನು ಅನ್ನೋದ್ರ ಬಗ್ಗೆ ಒಂದು ಚೌಕಟ್ಟು ಹಾಕೊಡ್ತಾರೆ. ಆ ಚೌಕಟ್ಟೇ ಧರ್ಮ. ಐದ್ ಸಾವಿರದ ಐನೂರ ಐವತ್ತು ವರ್ಷದಿಂದ ಹಿಂದೆ ನಾವು ಕೇಳಿದ ಪ್ರಕಾರ ಶ್ರೀಕೃಷ್ಣ ಪರಮಾತ್ಮ ಜನ್ಮ ತಾಳ್ತಾರೆ, ಒಬ್ಬ ಮಾನವ. ಹತ್ತು ಸಾವಿರ ವರ್ಷಗಳ ಹಿಂದೆ ಶ್ರೀರಾಮಚಂದ್ರ ಈ ಭೂಮಿಯಲ್ಲಿ ಜನ್ಮ ತಾಳ್ತಾರೆ, ಒಬ್ಬ ಮಾನವ. ಎರಡ್ ಸಾವಿರದ ಇಪ್ಪತ್ನಾಲ್ಕು ವರ್ಷದ ಹಿಂದೆ ಯೇಸು ಕ್ರಿಸ್ತರು ಜನ್ಮ ತಾಳ್ತಾರೆ, ಒಬ್ಬ ಮಾನವ. ಬುದ್ಧ, ಬಸವ, ಅಂಬೇಡ್ಕರ್, ಗಾಂಧಿ ಎಲ್ಲರೂ ಕೂಡ ಮಾನವರೇ. ಎಲ್ಲರೂ ಕೂಡ ತಮ್ಮ ದೇಹವನ್ನ ಬಿಟ್ಟು ಮೇಲ್ ಹೋಗಿಬಿಟ್ಟಿದ್ದಾರೆ, ನಮ್ ಜೊತೆ ಇದ್ದಾರೆ, ಸಾವಿಲ್ಲ ಅವರಿಗೆ. ಅದಕ್ಕೆ ಹೇಳ್ತಾರೆ, ಮಹಾಪುರುಷ ಒಬ್ಬ ಹುಟ್ಟುತ್ತಾನೆ, ಸಾವಿಲ್ಲ. ಪೈಗಂಬರವರು ಹುಟ್ಟಿದರೆ, ಪ್ರವಾದಿಗಳು ಹುಟ್ಟಿದರೆ ಅವರಿಗೆ ಸಾವಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಕಾರಣ ಇಲ್ಲಿ ಕೂತಿರ್ತಕ್ಕಂಥ ಸಂಖ್ಯೆ, ಮೌನ ಮೆರವಣಿಗೆ, ದಿನನಿತ್ಯ ಅವರ ಸ್ಮರಣೆ ಮಾಡ್ತಾರೆ. ಆ ಸ್ಮರಣೆಗೆ ಅನೇಕ ಅರ್ಥಗಳನ್ನೇ ಇಟ್ಕೊಂಡಿದ್ದೀವಿ ನಾವು. ಹಿಂದೂಗಳು ಎದ್ದು ಬೆಳಗಿನ ಸೂರ್ಯನ ನೋಡ್ತಾ ಓ ಸೂರ್ಯ ನಮಸ್ಕಾರನ ಹೇಳಕ್ ಹೋಗ್ತಾರೆ. ಸೂರ್ಯ ನಮಸ್ಕಾರ ಹೇಳ್ಬೇಕಾದ್ರೆ ಹನ್ನೆರಡು ಮಂತ್ರಗಳನ್ನ ಹೇಳ್ತಾರೆ. ಓಂ ಸೂರ್ಯಾಯ ನಮಃ, ಇದು ಮೊದಲನೇ ಉಚ್ಚಾರ ಹೇಳಿ ಒಂದು ಆಸನ, ಹಾಗನೇ ಹನ್ನೆರಡನೇ ಆಸನ ತನಕ ಈ ಹನ್ನೆರಡು ಆಸನಗಳನ್ನ ಮನುಷ್ಯ ಹಿಂದೂ ಧರ್ಮದಲ್ಲಿರ್ತಕ್ಕಂಥವ್ರು ಈ ಆಸನ ಹಾಕೋ ಮುಖಾಂತರ ಹನ್ನೆರಡು ಶ್ಲೋಕಗಳನ್ನ ಹೇಳ್ತಾರೆ. ಇಸ್ಲಾಂ ಧರ್ಮದ ಒಳಗಡೆ ನಮಾಜ್ ಮಾಡಬೇಕಾದರೂ ಕೂಡ ಐದು ಬಾರಿ ನಮಾಜ್ ಮಾಡ್ತಕ್ಕಂಥ ಇಸ್ಲಾಂ ಧರ್ಮದ ಪದ್ಧತಿ ಪ್ರಕಾರ ಮೊದಲನೇ ನಮಾಜ್ನಲ್ಲಿ ಅವರು ಹಾಕ್ತಕ್ಕಂಥ ಆಸನಗಳಿದೆಯಲ್ಲ, ಅವೂ ಕೂಡ ಅಷ್ಟೇ ಸಂಖ್ಯೆಯ ನಮಾಜಿನ ಆಸನಗಳಿರ್ತವೆ.
ಲಿಂಗ ಪೂಜೆ ಮಾಡಬೇಕಾದ್ರೆ ಲಿಂಗವನ್ನ, ಲಿಂಗ ಅನ್ನೋದು ಒಂದು ತಿಳ್ಕೊಳ್ಳಿ, ಅದು ಲಿಂಗ ಅನ್ನೋದು ಅದು ಕೇವಲ ಒಂದು ಕಲ್ಲಿನ ತಳ ಮತ್ತು ಮೇಲಿನ ಭಾಗ ಅಲ್ಲ. ಲಿಂಗ ಗಂಡಿನ ಲಿಂಗ, ಪೀಠ ಹೆಣ್ಣಿನ ಜನ್ಮ ಕೊಡುವಂತ ಸ್ಥಾನ. ಅವೆರಡನ್ನೂ ಒಂದರ ಮೇಲೆ ಇಟ್ಟರೆ ಅದು ಪೀಠ ಮತ್ತು ಲಿಂಗ, ಅದು ಹೆಣ್ಣಿನ ಮತ್ತು ಗಂಡಿನ ಜನ್ಮಸ್ಥಾನ. ಅದನ್ನ ಲಿಂಗ, ಅದನ್ನೇ ಬಸವಣ್ಣವರು ನಿನ್ನ ಪಕ್ಕದಲ್ಲೇ ಕಟ್ಕೋ. ಲಿಂಗನ ಕಟ್ಟೋದು ಅದು ಜಾತಿಯ ಸಂಕೇತ ಅಲ್ಲ. ನಾನು ಇಸ್ಲಾಂ ಧರ್ಮದಲ್ಲಿ ಕೇಳಿದ್ದೀನಿ, ನಮಾಜ್ ಮಾಡೋದಕ್ಕೆ ಯಾವುದೇ ಮಸೀದಿ ಅಥವಾ ಮನೆ ಬೇಕಾಗಿಲ್ಲ. ನೀನು ಎಲ್ಲಿದೀಯಾ ಪ್ರಶಾಂತವಾದ ಜಾಗದಲ್ಲಿ, ಅಲ್ಲಿ ನೀನು ಭಗವಂತನ ಸ್ಮರಣೆ ಮಾಡಬಹುದು. ಎಷ್ಟು ಸರಿ ಮಾಡು? ಐದು ಬಾರಿ ಮಾಡು. ಲಿಂಗ ಧರ್ಮ ಹೇಳ್ತದೆ ಆರು ಬಾರಿ ಲಿಂಗ ಪೂಜೆ ಮಾಡು. ಸೂರ್ಯ ನಮಸ್ಕಾರ ಬೆಳಿಗ್ಗೆ ಮತ್ತು ಸಂಜೆ ಎರಡು ಬಾರಿ ಮಾಡು ಅಂತ ಹೇಳ್ತಾರೆ. ಹನ್ನೆರಡು ಹನ್ನೆರಡು ಆಸನ ಮಾಡಿದ, ಸೂರ್ಯ ನಮಸ್ಕಾರ ಮಾಡಿದ ಯಾವುದೇ ವ್ಯಕ್ತಿಯ ಮುಖದಲ್ಲಿ ತೇಜಸ್ಸಿರ್ತದೆ, ಮತ್ತೆ ಅವನ ಆರೋಗ್ಯ ಸರಿ ಇರ್ತದೆ. ಹಾಗನೇ ನಮಾಜ್ ಮಾಡ್ತಕ್ಕಂಥ ಐದು ಬಾರಿ ಮಾಡ್ತಕ್ಕಂಥ ಯಾವುದೇ ವ್ಯಕ್ತಿ ಅವನು ಯಾರಿಗೂ ಮೋಸ ಮಾಡೋದಕ್ಕೆ ಸಾಧ್ಯ ಇಲ್ಲ, ಮತ್ತೆ ಅವನ ಆರೋಗ್ಯದಲ್ಲಿ ಲೋಪ ಇರೋದಕ್ಕೆ ಸಾಧ್ಯ ಇಲ್ಲ, ಅವನಿಗೆ ಬಿ ಪಿ ಶುಗರ್ ಬರೋದಕ್ಕೆ ಸಾಧ್ಯ ಇಲ್ಲ, ಎಲ್ಲವೂ ಶಿಸ್ತುಬದ್ಧವಾಗಿ ನಡೀತವೆ. ಜೊತೆಗೆ ಅವನು ಇನ್ನೊಬ್ಬರ ಆಸ್ತಿಯನ್ನ ಇನ್ನೊಬ್ಬರ ಹಿಂಸೆ ಮಾಡುವ ಮತ್ತು ಅಮಲು ಪದಾರ್ಥಗಳು ಮತ್ತು ಯಾವುದೇ ಅನೀತಿ ಕೆಲಸನ ಐದು ಬಾರಿ ನಮಾಜ್ ಮಾಡ್ತಕ್ಕಂಥ ವ್ಯಕ್ತಿ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇದು ನಾವು ತಿಳ್ಕೊಂಡಿರುವಂತ ಸತ್ಯ. ಇವೆಲ್ಲವೂ ಕೂಡ ಮನಸ್ಸು ಮತ್ತು ದೇಹದ ಹಿಡಿತಕ್ಕೆ, ಅದನ್ನ ನಮ್ಮ ಸ್ವಾಧೀನಕ್ಕೆ ತೆಗೆದುಕೊಂಡು ನಾವು ನಮ್ಮ ಬ್ರೈನ್ ಅನ್ನ, ನಮ್ಮ ಮನಸ್ಸನ್ನ ರೀಚಾರ್ಜ್ ಮಾಡೋದು, ಅದಕ್ಕೆ ಶಕ್ತಿ ಕೊಡುವಂಥದ್ದೇ ನಮಾಜಿನ ಉದ್ದೇಶ, ಲಿಂಗ ಪೂಜೆಯ ಉದ್ದೇಶ, ಸೂರ್ಯ ನಮಸ್ಕಾರದ ಉದ್ದೇಶ. ಹಿರಿಯರು ನೀನು ಹೀಗೆ ಮಾಡೋ ಯೋಗ ಅಂತಂದ್ರೆ ಮಾಡ್ತಿರ್ಲಿಲ್ಲ. ಆದ್ರೆ ನಮಾಜ್ ಮಾಡಬೇಕಾದ್ರೆ ಮಾಡಬೇಕಾದ ಪದ್ಧತಿ ಅಂತ ಮಾಡಿದ್ರೆ ಅವನ ಕಿವಿಯನ್ನ ತೊಳಿತಾನೆ, ಮೂಗನ್ನ ತೊಳಿತಾನೆ, ಬಾಯನ್ನ ತೊಳಿತಾನೆ, ಕೈ ಬೆರಳುಗಳನ್ನ, ಕಾಲುಗಳನ್ನ ತೊಳಿತಾನೆ. ಕಾರಣ ಏನಂದ್ರೆ ಶರೀಯತ್ತೊಳಗಡೆ ಎಷ್ಟು ಸ್ಪಷ್ಟವಾಗಿ ಬರೆದಿದ್ದಾರೆ ಅಂದ್ರೆ, ಕಾಲಿನ ಹಿಮ್ಮಡಿಯ ಮುಖಾಂತರ ಟೇಪ್ವರ್ಮ್ಗಳು, ವಿಷಕಾರಿಯಾದಂತ ಜಂತುಗಳು ಕಾಲಿನ ಹಿಮ್ಮಡಿಯ ಮುಖಾಂತರ ದೇಹದ ಒಳಗೆ ನುಗ್ತವೆ, ಬೆರಳಿನ ಮುಖಾಂತರ ನುಗ್ಗುತ್ತೆ, ಪಂಚೇಂದ್ರಿಯಗಳೆಲ್ಲ ಮುಗ್ಗು ನುಗ್ಗುತ್ತೆ. ಆ ಕಾರಣಕ್ಕನೇ ಯೂರಿನ್ ಪಾಸ್ ಮಾಡಿದ ತಕ್ಷಣನೇ ಇಸ್ಲಾಂ ಧರ್ಮದೊಳಗಡೆ ಇಲ್ಲ ಅದಕ್ಕೊಂದು ಕಲ್ಲಾರ ಮುಟ್ಟಿಸ್ತಾರೆ, ಇಟ್ಟಿಗೆ ಚೂರನ್ನ ಅಥವಾ ತೊಳ್ಕೊಳ್ತಾರೆ. ಅಂದ್ರೆ ಅರ್ಥ ಪಂಚೇಂದ್ರಿಯಗಳ ಸ್ವಚ್ಛತೆ, ಕಿವಿಯ ಮೂಗುಗಳ ಸ್ವಚ್ಛತೆ, ಕಣ್ಣಿನ ಸ್ವಚ್ಛತೆ. ಅವು ನಮ್ಮ ದೇವರು, ಅವರೇ ನಮ್ಮ ಶಕ್ತಿ. ಕಣ್ಣು, ಕಿವಿ, ಮೂಗು, ನಮ್ಮ ಪಂಚೇಂದ್ರಿಯಗಳು ಒಂದು ದಿನ ಬೆಳಿಗ್ಗೆ ಸರಿ ಇದ್ರೆ ಸಂಜೆ ತನಕ ನಮ್ಗೆ ಯಾವ ದೋಷನೂ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಧರ್ಮ ನಿಮ್ಮ ಬದುಕನ್ನ ಸೃಷ್ಟಿ ಮಾಡಿಕೊಟ್ಟಿದೆ ವಿನಃ ಧರ್ಮ ಇನ್ನೊಬ್ಬನ್ನ ಕೊಲ್ಲು ಅಂತ ಎಲ್ಲೂ ಹೇಳಿಲ್ಲ. ಯಾವುದೇ ವ್ಯಕ್ತಿ ಧರ್ಮದ ಹೆಸರಲ್ಲಿ ಕೊಲ್ಲದೆ ಆದ್ರೆ ಅವನು ಧರ್ಮಿಷ್ಠ ಅಲ್ಲ, ಅವನು ದುರಾತ್ಮ, ಅವನಿಗೂ ಧರ್ಮಕ್ಕೂ ಸಂಬಂಧನೇ ಇಲ್ಲ. ಯಾವುದೇ ಧರ್ಮ ಇನ್ನೊಂದು ಧರ್ಮವನ್ನ, ವ್ಯಕ್ತಿಯನ್ನ ಶೋಷಣೆ ಮಾಡುವುದು, ಕೊಲ್ಲುವುದು, ಮತ್ತೆ ಅತ್ಯಾಚಾರ ಮಾಡುವುದು, ಅನಾಚಾರ ಮಾಡೋದು ಮಾಡಿದ್ರೆ ಅವನು ಯಾವುದೇ ಕಾರಣಕ್ಕೆ ಯಾವ ಧರ್ಮದಲ್ಲೂ ಕೂಡ ಯಾವ ಶಾಸ್ತ್ರದಲ್ಲೂ ಕೂಡ ಅವನಿಗೆ ಜಾಗ ಇಲ್ಲ. ಅವನು ಧರ್ಮಿಷ್ಠ ಅಲ್ಲ, ಅವನು ಅಧರ್ಮಿ, ಅವನು ಅಧರ್ಮಿ ಅವನು. ಆ ಕಾರಣಕ್ಕೆ ನಾನು ಇವತ್ತು ಹೇಳ್ತೇನೆ, ಯಾರು ಮಸೀದಿಗೆ ಹೋಗಿ ಐದು ಬಾರಿ ನಮಾಜ್ ಮಾಡ್ತಾರೆ ಅವ್ರ ಮುಖ ನೋಡ್ರಿ, ಅವನ್ ಕಣ್ಣು ನೋಡ್ರಿ, ಅವನಲ್ಲೊಂದು ತೇಜಸ್ಸಿರುತ್ತೆ, ಅವನಲ್ಲೊಂದು ಕಾಂತಿ ಇರುತ್ತೆ. ಮಸೀದಿಗೆ ಹೋಗದೆ ಇರೋನು ಅವನ ಮನೇಲಿ ಹೋಗಿ ನೋಡಿ, ಮಸೀದಿಗೆ ಹೋಗಲ್ಲ, ವಾರಕ್ಕೊಂದ್ಸಲನೂ ಹೋಗಲ್ಲ ಅಂತಂದ್ರೆ ಅವನ ಮನೆ ಹೋಗಿ ನೋಡಿ, ಅವನ್ ಪಕ್ಕಾ ಪೋಲಿಯಾಗಿರ್ತಾನೆ, ಇಲ್ಲ ಗಾಂಜಾ ಚರಸ್ ಹೊಡಿತಾನೆ, ಇಲ್ಲ ಎಣ್ಣೆ ಹೊಡಿತಾನೆ, ಕೆಲ್ಸ ಇಲ್ದಲೆ ತಿರುಗ್ತಾನೆ. ಸುಮ್ಮನೆ ನೀವು ನಿಮ್ ಮನೆಯವ್ರು ನೀವು ಯಾರಿಗೂ ಹೇಳಕ್ ಹೋಗ್ಬೇಡಿ, ಮೌನವಾಗಿ ನಿಮ್ ಮನೆ ಸುತ್ತ ಒಂಚೂರು ಕಣ್ಣಾಡಿಸಿ ಈಗ ನೋಡಿ, ನಮಾಜ್ ಮಾಡದೇ ಇರೋ ಒಬ್ಬನ ಒಂಚೂರು ನೋಡಿ, ಅವ್ನ್ ಸರಿಯಾಗಿ ಸ್ನಾನನೇ ಮಾಡಲ್ಲ, ಅವನ ಹೆಂಡತಿ ಸರಿಯಾಗಿ ಸಾಕಿಲ್ಲ, ಮಕ್ಳು ಸರಿಯಾಗಿ ಸಾಕಿಲ್ಲ. ನಾನು ನೂರಾರು ದೃಷ್ಟಿಗಳನ್ನು ನೋಡಿದ್ದೀನಿ. ಹಿಂದೂನೂ ಅಷ್ಟೇ, ಕ್ರಿಶ್ಚಿಯನ್ರು ಅಷ್ಟೇ. ಶಿಸ್ತು ವೈಯಕ್ತಿಕವಾಗಿ ಇಲ್ಲದೆ ಇರೋನು ಬದುಕಿನಲ್ಲಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದರಿಂದ ಧರ್ಮ ನಮಗೊಂದು ಚೌಕಟ್ಟನ್ನು ನಿರ್ಮಾಣ ಕೊಟ್ಟಿದೆ ಮತ್ತು ಎಲ್ಲರ ಜೊತೆ ಬದುಕುವಂತ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದೆ.
ಒಂದು ದೇವರ ಪ್ರಾರ್ಥನೆ ನಮ್ಮೆಲ್ಲರನ್ನೂ ಮೌನವಾಗಿರಿಸ್ತು. ನೀವು ಮೌನವಾಗಿ ಸುಮ್ಮನೆ ಕೂರ್ಲಿಲ್ಲ, ಕಣ್ಮುಚ್ಕೊಂಡು ಕಣ್ಬಿಟ್ಕೊಂಡು ಭಗವಂತನ ಸ್ಮರಣೆ ಮಾಡಿದ್ರಿ, ಅಲ್ಲಾನ ಸ್ಮರಣೆ ಮಾಡಿದ್ರಿ. ಇದೇ ಶಕ್ತಿ, ಇದೇ ಯೋಗ, ಇದೇ ಧ್ಯಾನ, ಇದೇ ಧರ್ಮ ಕೊಡುವಂತ ಶಿಸ್ತು. ನಾನು ಮೊದಲು ಹೇಳ್ತಾ ಇದ್ದೆ, ಧರ್ಮ ಕೊಡುವಂತ ಶಿಸ್ತನ್ನ ಯಾರು ಪಾಲಿಸಲ್ಲ ಅವರೆಲ್ಲರೂ ಅಧರ್ಮಿಗಳು. ಯಾವುದೇ ವ್ಯಕ್ತಿ ಆಗ್ಲಿ, ಅವನು ಧರ್ಮದ ಶಿಸ್ತನ್ನ ಪಾಲಿಸ್ತಲೇ ಮುಂದು ಮುಂದುವರೆದು ಹೋಗೋನು ಸಮಾಜಘಾತಕ ಕೆಲಸಗಳನ್ನ ಮಾಡ್ತಾನೆ. ಇತ್ತೀಚೆಗೆ ಅನೇಕ ಕೊಲೆ ಸುಲಿಗೆಗಳು ನಡೀತದೆ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೀತದೆ, ಕೊಲೆಗಳು ನಡೀತವೆ, ಮರ್ಸಿಲೆಸ್ ಕೊಲೆಗಳು ನಡೀತವೆ. ಪಶ್ಚಿಮ ಬಂಗಾಳದಲ್ಲಿ ಒಬ್ಬ ವೈದ್ಯಕೀಯ ಒಬ್ಬ ಡಾಕ್ಟರ್ ಮೇಲೆ ಅತ್ಯಾಚಾರ ನಡೆಯುತ್ತೆ. ಒಂದು ಗರ್ಭಕೋಶದ ಒಳಗಡೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಪ್ರಕಾರ ಸುಮಾರು ನೂರೈವತ್ತಕ್ಕೂ ಹೆಚ್ಚು ಗ್ರಾಮ್ನಷ್ಟು ಪುರುಷನ ಕಾಮ ಇರುತ್ತೆ. ನೂರೈವತ್ತು ಗ್ರಾಮಕ್ಕೂ ಹೆಚ್ಚು. ನಿಮಗೂ ನಮಗೂ ಗೊತ್ತಿದೆ, ಒಬ್ಬ ಪುರುಷನಿಗೆ ಹತ್ತರಿಂದ ಹದಿನೈದು ಗ್ರಾಮ್ ಮಾತ್ರ ವೀರ್ಯ ಅವನ ದೇಹದಲ್ಲಿ ಒಂದು ಬಾರಿಗೆ ಹೊರಬರ್ತದೆ. ಆದರೆ ಆ ಹೆಣ್ಣು ಮಗುವಿನ ಹೊಟ್ಟೆ ಒಳಗಡೆ ನೂರೈವತ್ತು ಗ್ರಾಮ್ ಇತ್ತು ಅಂದ್ರೆ ಸುಮಾರು ಹತ್ತರಿಂದ ಹನ್ನೆರಡು ಜನ ಏಕಕಾಲದಲ್ಲಿ ಅತ್ಯಾಚಾರ ಮಾಡಿದರು. ಅವ್ರನ್ನ ಧರ್ಮೀಯರು ಅಂತೀರಾ? ಅವನು ನಮ್ಮವನು ಬಿಟ್ಬಿಡಿ ಅಂತ ಹೇಳಿ ರಾಜಕಾರಣಿಗಳು ಸಹಾಯ ಮಾಡಕ್ ಹೊರಡ್ತಾರೆ, ಅಧಿಕಾರಿಗಳು ಸಹಾಯ ಮಾಡಕ್ ಹೊರಡ್ತಾರೆ. ಅವ್ರನ್ನೆಲ್ಲ ಟೆಸ್ಟ್ ಮಾಡಿಸಿದ್ರೆ ಗೊತ್ತಾಗಿದ್ದು ಅವರೆಲ್ಲ they are all drug drug addict. ಹುಬ್ಬಳ್ಳಿನಲ್ಲಿ ಆದಂತ ಎರಡು ಮರ್ಡರ್ಗಳು ಕೂಡ ಹೆಣ್ಮಕ್ಳನ್ನ ಕೊಲೆ ಮಾಡಿದ್ದು ಡ್ರಗ್ ಅಡಿಕ್ಟ್. ಒಬ್ಬ ಬೆಳಿಗ್ಗೆ ಮದುವೆ ಆಗ್ತಾನೆ, ಆರು ಗಂಟೆಗೆ ಪ್ರಸ್ಥಕ್ಕೆ ರೂಮ್ ಒಳಗೆ ಹೋಗ್ತಾನೆ, ಏಳು ಗಂಟೆಗೆ ಅಲ್ಲಿಂದ ಆ ಹೆಣ್ಣಿನ ಬಾಡಿಯನ್ನ ಹೊರಗೆ ತರ್ತಾರೆ. ನೋಡಿದ್ರೆ ಐದು ಬಾರಿ ಚಾಕುವಿಂದ ಚುಚ್ಚಿ, ಹಣ್ಣು ಕುಯ್ಯುವ ಚಾಕನಿಂದ ಚುಚ್ಚಿ ಸಾಯಿಸಿರ್ತಾರೆ ಪ್ರಸ್ಥಕ್ಕೆ ಹೋದ ಸಂದರ್ಭದಲ್ಲಿ.
ಇಲ್ಲಿ ಕೊಡಗಿನ ತಾಕೇರಿನಲ್ಲಿ ಒಬ್ಬ ಬೆಳಗ್ಗೆ ಎಂಗೇಜ್ಮೆಂಟ್ ಆಗತ್ತೆ, ನಾಲ್ಕು ಗಂಟೆ ಸಮಯದಲ್ಲಿ ಮನೆಗೆ ನುಗ್ಗಿ ಎಂಗೇಜ್ಮೆಂಟ್ ಆದ ಹೆಣ್ಣು ಮಗಳು ಹದಿನೆಂಟು ವರ್ಷದ ಹುಡುಗಿಯನ್ನ ಕೊಚ್ಚಿ ಕೊಲೆ ಮಾಡ್ತಾನೆ. ಅವರ ಟೆಸ್ಟ್ ಮಾಡಿರೋ ಬ್ಲಡ್ ಅಲ್ಲಿ ಅಮಲ್ ಇರ್ತದೆ, ಡ್ರಗ್ಸ್ ಇರುತ್ತೆ. ಹೇಳಿ, ನಮಾಜಿಗೆ ಹೋಗದಲ್ಲೇ ಇರೋ ಹುಡುಗರು ಇಸ್ಲಾಂ ಧರ್ಮದೊಳಗಡೆ ಒಂದ್ಸರಿ ಅವ್ರು ಕಣ್ಣಾಡ್ಸಿ ಒಂದೋ ಅವರು ಗಾಂಜಾ ಹೊಡಿತಾ ಇರ್ತಾರೆ, ಇಲ್ಲ ಮಾತ್ರೆ ತಿಂತಾ ಇರ್ತಾರೆ, ಇಲ್ಲ ಅವರು ಯಾವುದೋ ಪೋಲಿ ಕೆಲಸ ಮಾಡ್ತಾ ಇರ್ತಾರೆ. ಅವ್ರ ಹತ್ರ ಒಳ್ಳೆತನ ಇರಕ್ ಸಾಧ್ಯ ಇಲ್ಲ. ಇಷ್ಟು ನಿಯಮಬದ್ಧ ಮತ್ತು ಶಿಸ್ತಿನ ಒಂದು ಧರ್ಮ ಇಸ್ಲಾಂ ಧರ್ಮದಲ್ಲಿ ಒಂದು ಹೆಜ್ಜೆ ಆಚೆ ಹೋಗಂಗಿಲ್ಲ. ಶರೀಯತ್ ನನ್ನ ಹತ್ರ ಇದೆ, ನನ್ನ ಹತ್ರ ಕುರಾನ್ ಇದೆ, ನನ್ನ ಹತ್ರ ಬೈಬಲ್ ಇದೆ. ಒಂದು ಮಾತನ್ನ ಹೇಳ್ತೀನಿ ಧರ್ಮಗುರುಗಳಿಗೆ, ಇಲ್ಲಿ ಕೂತಿದ್ರಿ ನೀವು ಬರೇ ಕುರಾನ್ ಓದ್ಕೊಂಡಿದ್ರೆ ನೀವು ಖಂಡಿತ ನೀವು ಕುರಾನಿಗೆ ಗೌರವ ಕೊಡೋರಲ್ಲ ಅನ್ಕೊಂತೀನಿ ನಾನು. ನೀವು ಕುರಾನಿನ ಪೇಜಿನ ಮುಗಿದ ಮೇಲೆ ಭಗವದ್ಗೀತೆನ ಒಂದು ರೌಂಡ್ ಓದ್ಬೇಕು ನೀವು. ನೀವು ಭಗವದ್ಗೀತೆ ಓದಿದ ಮೇಲೆ ಬೈಬಲ್ ಓದ್ಬೇಕು, ಸಿಖ್ ಧರ್ಮದ್ದು ಓದ್ಬೇಕು, ಬೌದ್ಧ ಧರ್ಮದ್ದು ಓದ್ಬೇಕು. ಆಗ ಕುರಾನಿನ ಪಾವಿತ್ರತೆ ನಿಮಗೆ ಗೊತ್ತಾಗ್ತದೆ, ಅದರ ಶಕ್ತಿ ಏನು ಅಂತ. ನಾನು ನನ್ನ ಧರ್ಮದ ಅನೇಕ ಗ್ರಂಥಗಳನ್ನ ಓದಿದ್ದೇನೆ, ರಾಮಾಯಣ ಮಹಾಭಾರತಗಳು ಓದಿದ್ದೇನೆ, ನಾನು ಕುರಾನನ್ನು ಸಾಕಷ್ಟು ಓದಿದ್ದೇನೆ, ಶರೀಯತ್ತನ್ನು ಕೂಡ ಓದಿದ್ದೀನಿ. ಬೆಳಗಿನ ಜಾವ ನಾನು ಹೇಳೋದು ಮೂರುವರೆ ನಾಲ್ಕು ಗಂಟೆಗೆ ನಾನು ನನ್ನ ಸುಮಾರು ಎಂಟುನೂರಿಂದ ಸಾವಿರ ಪುಸ್ತಕಗಳನ್ನ ಇಟ್ಕೊಂಡಿದ್ದೇನೆ. ಒಂದು ಅದಕ್ಕೋಸ್ಕರನೇ ಒಂದು ಲೈಬ್ರರಿ ಮಾಡಿದ್ದೇನೆ. ಬೆಳಗಿನ ಜಾವ ನಾನು ಡೈರಿಯಲ್ಲಿ ಬರೆದು ನಂತರ ಪುಸ್ತಕ ತೆಗೆದು ಓದ್ತೇನೆ. ಅರ್ಧ ಗಂಟೆ ಮುಕ್ಕಾಲು ಗಂಟೆ ಎಷ್ಟು ನಂಗೆ ನಿದ್ದೆ ಬರುತ್ತೆ, ಮತ್ತೆ ಅಲ್ಲಿ ತನಕ ಓದಿ ಮತ್ತೆ ಹೋಗಿ ಅರ್ಧ ಗಂಟೆ ಮಲಗಿ ನಂತರ ನಾನು ಯೋಗಾಸನವನ್ನ ಪ್ರಾರಂಭ ಮಾಡ್ತೇನೆ. ನೀವು ಕೇವಲ ಒಂದು ಧರ್ಮ, ನಾನು ಕೇವಲ ಭಗವದ್ಗೀತೆ ಮತ್ತು ಮಹಾಭಾರತನ ಓದಿ ಕೂತ್ರೆ ನಾನು ಧರ್ಮವನ್ನ ಅಭ್ಯಾಸ ಮಾಡಿದಾಗಲ್ಲ, ಅದರ ಪಾವಿತ್ರ್ಯತೆನೂ ನಂಗೆ ಸಿಕ್ಕಲ್ಲ. ನಾನು ಓದಬೇಕಾಗಿದ್ದು ಕುರಾನನ್ನ, ಶರೀಯತ್ತನ್ನ, ನಾನು ಓದಬೇಕಾಗಿರೋದು ಬೈಬಲ್ನ ಭಾಗವನ್ನ ಮತ್ತು ಬುದ್ಧನ ಭಾಗವನ್ನ. ಆಗ ಮಾತ್ರ ನಾನು ಸರಿ ಇದೀನೋ ಇಲ್ಲೋ ಅಂತ ಗೊತ್ತಾಗ್ತದೆ. ನಮ್ಮ ಮಕ್ಕಳು ಇವತ್ತು ಹಾದಿ ತಪ್ಪೋದಕ್ಕೆ ಕಾರಣ ಅವು ಮಾನಸಿಕ ಸ್ಥಿರತೆ ಇಲ್ಲ, ಹಾಳಾಗಿ ಹೋಗಿದ್ದಾರೆ. ಡ್ರಗ್ಸ್ ನನಗೊಂದು ಮೊಬೈಲ್ ಅಲ್ಲಿ ಫೋನ್ ಬಂತು, ಒಬ್ಬ ಮಿತ್ರ ಫೋನ್ ಮಾಡ್ದ, ಅಣ್ಣ ಏನಣ್ಣ ಬದುಕಂಗಿಲ್ಲ ಅಣ್ಣ, ನಮ್ಮ ಮಕ್ಕಳೆಲ್ಲ ಹಾಳಾತ್ ಹೋದವಲ್ಲ ಅಣ್ಣ.
ದೇಶವನ್ನ ವಿಭಜನೆ ಮಾಡಿ ನಾಶ ಮಾಡತಕ್ಕಂಥ ಜನ ನಮ್ಮ ಗಡಿಯಿಂದ ಆಚೆ ಇದ್ದಾರೆ. ನಾನು ಪಂಜಾಬಿಗೆ ಹೋಗಿದ್ದೆ. ನಾನು ಬಿ ಆರ್ ಪಾಟೀಲ್ರು ಇಬ್ರು, ಅವರು ಮುಖ್ಯಮಂತ್ರಿಗಳ ಅಡ್ವೈಸರ್ ಅವರು, ನನ್ನ ಸ್ನೇಹಿತರು. ನಾವು ಒಂದೇ ಕಡೆ ವಾಸ ಇದ್ದೀವಿ ಬೆಂಗಳೂರಿನಲ್ಲಿ. ಪಂಜಾಬಿಗೆ ಅಮೃತ್ಸರಕ್ಕೆ ಹೋಗಿದ್ದೆ. ಅಲ್ಲಿ ಹೋಗಿದ್ದು ನಶಮುಕ್ತ ಭಾರತ್ ಆಂದೋಲನಕ್ಕೆ ಹೋಗಿದ್ದೆ. ಅಲ್ಲಿ ನಾನು ಬೀದಿನಲ್ಲಿ ಬೆಳಗಿನ ಭಾಗ ಆರು ಗಂಟೆಗೆ ವಾಕ್ ಹೋಗ್ತಾರೆ ಕೇಳ್ಕೊಂಡು ನೋಡ್ಕೊಂಡ್ ಬಂದೆ. ಫೋಟೋ ವಿಡಿಯೋ ಮಾಡ್ಕೊಂಡಿದ್ದೀನಿ. Sixty percent of the students, ಯುವಕರು ಡ್ರಗ್ಸಿಗೆ ಅಡಿಕ್ಟ್ ಆಗಿದ್ದಾರೆ. ಪಲ್ಸ್ ಸಿಗ್ತಾ ಇಲ್ಲ. ಕಾರಣ, ಅಲ್ಲಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಪಾಕಿಸ್ತಾನ್ ಬಾರ್ಡರ್ ಇದೆ. ಅಲ್ಲಿಂದ ನಮ್ಮ ದೇಶವನ್ನ ಅಸ್ಥಿರಗೊಳಿಸೋದಕ್ಕೆ ಯುವಕರ ಮೇಲೆ ಪ್ರಯೋಗ ಮಾಡ್ತಿದ್ದಾರೆ ಡ್ರಗ್ಸ್, ಗಾಂಜಾ, ಚರಸ್. ನೀವ್ ಹೇಳ್ತೀರಾ ಎಣ್ಣೆ ಕುಡಿಬಾರ್ದು, ಇಸ್ಲಾಂ ಧರ್ಮದಲ್ಲಿ ಅಮಲು ತಗೊಳ್ಳೋದಕ್ಕೆ ಅವಕಾಶ ಇಲ್ಲ. ಆದ್ರೆ ಶರಾಬನ್ನ ಕುಡೋದಕ್ಕೆ ಬಾಟ್ಲಿ ಬೇಕು, ಸಮಯ ಬೇಕು, ಏರೋದಕ್ಕೂ ಸಮಯ ಬೇಕು. ಆದ್ರೆ ಮಾತ್ರೆ ತಗೊಳ್ಳೋದಕ್ಕೆ, ಗಾಂಜಾ ಚರಸ್ ತಗೊಳ್ಳೋದಕ್ಕೆ ಪ್ರವೋಕೇಶನ್ ಆಗ್ತಾ ಇದ್ದಾರೆ. ಈ ಮರ್ಡರ್ಗಳ ಹಿಂದೆ ಯಾರ್ಯಾರು ಹೇಳದೆ ಇವರೆಲ್ಲ ಮರ್ಡರ್ ಮಾಡಿದ್ರ ಬ್ಲಡ್ ರಿಪೋರ್ಟ್ ಅಲ್ಲಿ ಡ್ರಗ್ಸ್ ಇತ್ತು. ಇವತ್ತು ಸಕಲೇಶ್ಪುರದಲ್ಲಿ ಡ್ರಗ್ಸ್ ಮಾಫಿಯಾ ಕುಣಿತಾ ಇದೆ. ನನಗೊಂದು ಫೋನ್ ಬಂತು, ಅದರಲ್ಲಿ ವಾಟ್ಸಪ್ ಕಾಲ್ ಅಲ್ಲಿ ತೆಗೆದು ನೋಡಿದ್ರೆ ಏಳು ಜನ ಡ್ರಗ್ಸ್ ಪೆಡ್ಲರ್ಸ್, ಐದು ಜನ ಏಳು ಜನ ಪೆಡ್ಲರ್ಗಳದ್ದು ಒಂದು ನನಗೆ ನನ್ನ ಮೊಬೈಲಿಗೆ ಬಂತು. ಅಣ್ಣ ಬದುಕಿಸಿ ಅಣ್ಣ ಮಕ್ಕಳನ್ನ. ಕಾರಣ, ನಾವು ನಶಮುಕ್ತ ಭಾರತ ಆಂದೋಲನದಲ್ಲಿ ಸ್ನೇಹಿತ ಮೆಹಬೂಬ್ ಅವರು, ಮಲ್ನಾಡ್ ಮೆಹಬೂಬ್ ಅವರು ಮತ್ತು ಗೆಳೆಯರೆಲ್ಲ, ನಮ್ಮ ಮಂಜು, ಜೈ ಭೀಮ್ ಮಂಜು ಮತ್ತೆ ನಮ್ಮ ಗೆಳೆಯರೆಲ್ಲ ಸೇರಿ ಒಂದು ಹೋರಾಟನ ಪ್ರಾರಂಭ ಮಾಡಿ ಎಸ್ ಪಿ ನ ಭೇಟಿ ಮಾಡಿದ್ವಿ. ಅದನ್ನು ಕೇಳ್ಕೊಂಡು ಒಬ್ರು ಫೋನ್ ಮಾಡ್ತಾರೆ, ಅಣ್ಣ ಏನಾರ ಮಾಡಿ ಬರಕ್ಸರಣ, ನಮ್ಮ ಮಕ್ಕಳು ಬೀದಿ ಪಾಲ್ ಆಗ್ತಾ ಇದಾವಣ್ಣ, ಸಾವಿರ ಮಕ್ಕಳು ಒಬ್ರು ಉಳಿಯಲ್ಲಣ್ಣ. ಮಾರ್ತಾರೋರು ಯಾರು? ಎಲ್ಲಾ ಸಾವಿರಗಳು ಮಂಗಳೂರು ಕೇರಳದ ಸಂಬಂಧ ಇರೋರು, ಅವರೇ ತಂದು ಮಾರೋರು, ಇವರೇ ಅಣ್ಣ ಮಸೀದಿ ಹತ್ರ ಗೂಡಂಗಡಿಲಿ ಮಾರ್ತಾರೆ, ಏನಾರ ಮಾಡ್ಸರ್ ಮಾಡಿ. ಗೊತ್ತಿಲ್ಲದೆ ಇದ್ದಂಗೆ ಪ್ಯಾಕೆಟ್ ಅಲ್ಲಿ ಮಾರ್ತಾರೆ. ಮಾರೋರ್ನ ಹಿಡಿದ್ ನೋಡಿ ಗುರುಗಳೇ, ಅವರು ನಮಾಜ್ ಮಾಡಲ್ಲ, ಅವರು ಮಸೀದಿಗೆ ಹೋಗಲ್ಲ, ಅವರು ಒಂದು ಬಾರಿನೂ ನಮಾಜ್ ಮಾಡಲ್ಲ. ಅವ್ರನ್ನ ಹಿಡಿದು ಐದು ಬಾರಿ ನಮಾಜ್ ಮಾಡಿಸಿ. ಇದು ಒಂದೇ ಔಷಧಿ ಇರೋದು ನಮಾಜ್. ನಮಾಜ್ ಅಂದ್ರೆ ಪರಿವರ್ತನೆ, ನಮಾಜ್ ಅಂದ್ರೆ ಶಾಂತಿ, ನಮಾಜ್ ಅಂದ್ರೆ ಇನ್ನೊಬ್ಬರ ಬದುಕನ್ನ ಸ್ವಾಗತಿಸೋದು, ಅವನಿಗೆ ಸಹಾಯ ಮಾಡೋದು. ಧರ್ಮ ಹೇಳ್ಕೊಟ್ಟಿರೋದ್ನ ಕಲೀರಿ ಅಂತ ಹೇಳುವಂತ ಕೆಲಸನ ನಾವು ನೀವು ಮಾಡದಿದ್ರೆ, ತಂದೆ ತಾಯಿಗಳು ಮಾಡದೆ ಹೋದ್ರೆ ತೆಗೆದ್ರಲ್ರಿ, ಸಮಾಜ ತೆಗೆದು ಬಿಡ್ತಾರಲ್ರಿ.
ಹೊರ ಜಗತ್ತಿನಲ್ಲಿರ್ತಕ್ಕಂಥ ಶತ್ರು ರಾಷ್ಟ್ರಗಳಿಗೆ ಈ ದೇಶದ ಜನರನ್ನ ನಾಶ ಮಾಡಬೇಕು. ಜಾತಿಯ ಅಮಲು, ಧರ್ಮದ ಅಮಲು, ಬೇರೆ ಬೇರೆ ಅಮಲುಗಳು ಬಿಟ್ಟು ಹೊರಸಾಡ್ತಾರೆ. ಜೊತೆಗೆ ಮಕ್ಕಳ ಭವಿಷ್ಯಕ್ಕೆ ಬೆಂಕಿಯನ್ನಿಟ್ಟು ಅವ್ರನ್ನ ಸರ್ವನಾಶ ಮಾಡ್ತಾರೆ. ಇದಕ್ಕೆ ಅವಕಾಶ ಕೊಡಬಾರ್ದು. ಇವತ್ತು ಪವಿತ್ರವಾದ ದಿನ ನಾನು ಹೇಳ್ತೇನೆ, ಭಗವಂತ ಈ ಭೂಮಿಗೆ ಬಂದು ಹೊಸ ಶಕ್ತಿಯನ್ನು ಕೊಟ್ಟು ಧರ್ಮವನ್ನು ಕೊಟ್ಟಂತ ಮಹಾಪುರುಷನ ದಿನದಲ್ಲಿ ನಾವು ಪ್ರತಿಜ್ಞೆ ಮಾಡಬೇಕು. ದೇಶ ಎಲ್ಲ ಉದ್ಧಾರ ಮಾಡೋದನ್ನ ಬಿಡ್ರಿ, ಊರೆಲ್ಲ ಉದ್ಧಾರ ಮಾಡೋದನ್ನ ಬಿಡ್ರಿ, ನಿಮ್ಮ ಮನೆ, ಪಕ್ಕದ ಮನೆ ಕಣ್ಗಾವಲಾಗಿರಿ. ಮಕ್ಕಳ ಮೇಲೆ, ಯುವಕರ ಮೇಲೆ ಕಣ್ಗಾವಲಾಗಿದ್ದು ಅವರನ್ನ ಹಾದಿ ತಪ್ಪಾಗೆ ನೋಡ್ಕೊಳ್ಳಿ ಅಂತ ಹೇಳಿ ಇವತ್ತು ಈ ಭಗವಂತನ ಪ್ರವಾದಿ ಮೊಹಮ್ಮದ್ ಅವರ ಹುಟ್ಟಿದ ದಿನ ನಮಗೆ ಈ ಸಮಾಜದಾಗ್ತಕ್ಕಂಥ ಎಲ್ಲ ಅನಿಷ್ಟಗಳು ಮತ್ತು ಅನ್ಯಾಯಗಳ ಹೋಗಲಾಡ್ಸದಂತ ದಿನ ಅಂತ ಹೇಳಿ ಆಚರಣೆ ಮಾಡಿ, ಇವತ್ತಿಂದಲಾದ್ರೂ ನಾವು ಮನೆಗೆ ಹೋಗಿ ಒಂದು ಎಕ್ಸಸೈಸ್ ಸ್ಟಾರ್ಟ್ ಮಾಡೋಣ, ಕಣ್ಗಾವಲಿಡಿ. ಅದಕ್ಕೆ ನಾವು ಬರೋ ತಿಂಗಳ ಒಳಗಡೆ ಒಂದು ದೊಡ್ಡ ಆಂದೋಲನ ಕಾರ್ಯಕ್ರಮನ ಇಲ್ಲಿ ಹಾಕ್ತಾ ಇದ್ದೀವಿ. ಪಂಜಾಬ್, ಮಧ್ಯಪ್ರದೇಶ್, ಡೆಲ್ಲಿ, ಬೆಂಗಳೂರಿನ ಬಿ ಆರ್ ಪಾಟೀಲ್, ಮೇಧಾ ಪಾಟ್ಕರ್ ಸೇರ್ಕೊಂಡಂಗೆ ಇಲ್ಲೊಂದು ಆಂದೋಲನ ಪ್ರಾರಂಭ ಮಾಡ್ತಾ ಇದೀವಿ. ಮನೆ ಮನೆಯಲ್ಲಿ ಆ ಮನೆಯ ತಾಯಿಯನ್ನ ನಮ್ಮ ನಶಾಮುಕ್ತ ಭಾರತ್ ಆಂದೋಲನ ಒಳಗಡೆ ಸದಸ್ಯರನ್ನಾಗಿ ಮಾಡಿ ಒಂದ್ ಕಣ್ಗಾವಲಿಟ್ಟು ಆ ಮನೆನ ಸರಮಾಡಬಹುದಾ ಅನ್ನೋ ಪ್ರಯತ್ನ ನಡೆಸ್ತಾ ಇದ್ದೀವಿ. ಅದು ಇವತ್ತು ನನಗೆ ಹೇಳೋದಿಕ್ಕೆ ನಿಮಗೆ ಈ ಭಗವಂತನ ದಿನ, ಜನ್ಮದಿನ ಅವಕಾಶ ಆಗಿದೆ. ನೀವೆಲ್ಲರೂ ಪಾಲಿಸಿ, ಅದು ಮಾತ್ರ ಅಲ್ಲಾನಿಗೆ ಸಲ್ಲುವಂತ ಪ್ರಾರ್ಥನೆ, ಅದು ಮಾತ್ರ ಪೈಗಂಬರವರ ಜನ್ಮ ದಿನಾಚರಣೆಗೆ ಅರ್ಥ ಬರುತ್ತೆ ಅಂತ ಹೇಳಿ ನನ್ನನ್ನೆಲ್ಲ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ನನ್ನ ಗೆಳೆಯರಿಗೆಲ್ಲರಿಗೂ ನಮಸ್ಕಾರ ಮಾಡಿ ನನ್ನ ಮಾತು ಮುಗಿಸಿ ನಾನು ಬೇರೆ ಕಡೆ ಹೋಗ್ಬೇಕಾಗಿದೆ, ಕ್ಷಮಿಸಿ. ನಾನೀಗ ಹೋಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಂತೇನೆ. ನಿಮ್ಗೆಲ್ಲ ನಮಸ್ಕಾರ.
ಇಡೀ ಜಗತ್ತಿಗೆ ಮನುಕುಲದ ಗೌರವವನ್ನು ತಿಳಿಸಿದ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಸಂದೇಶವನ್ನು ನೆನಪಿಸಿ ಬಹಳಷ್ಟು ಧರ್ಮದ ವಿಚಾರವನ್ನು ತಿಳಿಸಿದಂತಹ ಜನಪ್ರಿಯ ಮಾಜಿ ಶಾಸಕರಾದಂತಹ ಎಚ್ ಎಂ ವಿಶ್ವನಾಥ್ರವರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಅರ್ಪಿಸುತ್ತಾ, ಇದೀಗ ಎಲ್ಲರೂ ಆವೇಶವಾಗಿ.